ನೀವು ಕೇವಲ ಒಂದು ಮೊಬೈಲ್ ಬಂದ್ಬಿಟ್ಟು 10,000ದಿಂದ 20,000ವರೆಗೂ ತಗೊಳ್ಬೋದು. ಬಟ್ ನಮ್ಮ ಕಡೆ ಒಂದು ಬೇಸಿಕ್ ಲ್ಯಾಪ್‌ಟಾಪ್ ಸ್ಟಾರ್ಟ್ ಆಗೋದು 10,000ದಿಂದ ಸ್ಟಾರ್ಟ್ ಆಗುತ್ತೆ ಸರ್. ಬರೀ ನಾವು ಲ್ಯಾಪ್‌ಟಾಪ್ ಮಾತ್ರ ಫೇಮಸ್ ಅಲ್ಲ, ಸರ್ವಿಸಸ್ ಕೂಡ ನಾವು ಫೇಮಸ್ ಇದ್ದೀರಿ. ನಮ್ಮ ಕಡೆ ಎಲ್ಲಾ ತರ ಸರ್ವಿಸಸ್ ಕೂಡ ಅವೈಲೇಬಲ್ ಇದೆ. ಸಾಫ್ಟ್ವೇರ್ ಇಂದ ಹಾರ್ಡ್ವೇರ್, ಮದರ್ ಬೋರ್ಡ್ ಡೆಡ್ ಆದ್ರೆ ಕೂಡ ಅವ್ರ ಲ್ಯಾಪ್ಟಾಪ್ಸ್ಗಳ ಸರ್ವಿಸಸ್ ಎಲ್ಲ, ಎಲ್ಲಾ ತರದ ಸರ್ವಿಸಸ್ ನಿಮ್ಗೆ ಮಾಡ್ಕೊಡ್ತಾರೆ. ಓಪನ್ ಚಾಲೆಂಜ್ ಹಾಕ್ತಿದ್ದೀನಿ, ತುಂಬಾ ಕಡಿಮೆ ಪ್ರೈಸ್ ಇರೋ ಒಂದ್ ಮೊಬೈಲ್ ತಗೊಳ್ಳೋ ದುಡ್ಡಲ್ಲಿ ನಾನ್ ನಿಮ್ಗೆ ಲ್ಯಾಪ್‌ಟಾಪ್ ಕೊಡ್ತೀನಿ, ಬನ್ನಿ ಸರ್. ನಮ್ಮ ಬೆಂಗಳೂರಲ್ಲ, ಆಲ್ ಓವರ್ ಇಂಡಿಯಾ ಎಲ್ಲ ಕಡೆ ಹೋದ್ರೇನು ನಮ್ಮ ಲ್ಯಾಪ್‌ಟಾಪ್ store ಸಿಗುವ ರೀಫರ್ಬಿಶ್ಡ್ ಲ್ಯಾಪ್‌ಟಾಪ್ ಸರ್ವಿಸಸ್ ಎಲ್ಲೂ ಸಿಗಲ್ಲ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. Laptop store, laptop store, laptop store, ಬೆಂಗಳೂರಲ್ಲಿ ಎಲ್ಲಿ ನೋಡಿದ್ರು ಲ್ಯಾಪ್‌ಟಾಪ್ store. ನಾನಿವಾಗ ಎಲ್ಲಿದ್ದೀನಿ ಅಂದ್ರೆ ಲ್ಯಾಪ್‌ಟಾಪ್ store Marathahalli ಬ್ರಾಂಚಲ್ಲಿ ಇದ್ದೀನಿ. ಈ ಒಂದು ಬ್ರಾಂಚ್ನಲ್ಲಿ ಹೊಸ ತರದ ಲ್ಯಾಪ್ಟಾಪ್ಗಳು, ರೀಫರ್ಬಿಶ್ ಲ್ಯಾಪ್ಟಾಪ್ಗಳು ಮತ್ತೆ ಸರ್ವಿಸಸ್ಗಳು ಎಲ್ಲ ಮಾಹಿತಿಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಕೊನೆ ತನಕ ವಿಡಿಯೋ ನೋಡಿ. ಸೊ ನೀವು ಇವಾಗ ನೋಡ್ಬೋದು, 10,000 ಲ್ಯಾಪ್‌ಟಾಪ್ ಬಂದ್ಬಿಟ್ಟು Dell Latitude E6420, Intel Core i5 second generation, 14 inches screen, 4 GB RAM ಇದೆ ನಿಮಗೆ, 320 GB hard disk ಇದೆ. ವಿತ್ ಪ್ರೈಸ್ 10,990ಯಲ್ಲಿ ನಿಮಗೆ ಈ ಲ್ಯಾಪ್‌ಟಾಪ್ ಸಿಗುತ್ತೆ. ನೆಕ್ಸ್ಟ್ ನೀವು ನೋಡ್ಬೋದು, HP ProBook 640 G5, Intel Core i5 eight generation, 14 inches screen, 8 GB RAM, 500 GB hard disk, 256 GB SSD, 23,990ಗೆ with one month spare warranty, one year service ವಾರಂಟಿಗೆ ಈ ಲ್ಯಾಪ್‌ಟಾಪ್ ನಿಮ್ದಾಗುತ್ತೆ. ನೆಕ್ಸ್ಟ್ ನೀವು ನೋಡ್ಬೋದು, ಇನ್ನೂ ಹೈ ಕಾನ್ಫಿಗರೇಷನ್ ನಿಮಗೆ ಹೈ GB RAM ಮತ್ತು SSD ಬಂದು ನಿಮಗೆ ಹೈ ಆಗಿ ಬೇಕಾಗಿದೆ ಅಂದರೆ Dell Inspiron 5310, Intel Core i5 10th generation, Intel HD graphics, 16 GB RAM, 512 GB SSD, with just ನಿಮಗೆ 29,990ಯಲ್ಲಿ with one year service warranty, one month spare ವಾರಂಟಿಗೆ ನಿಮ್ಗೆ ಲ್ಯಾಪ್‌ಟಾಪ್ ಇದು ನಿಮ್ದಾಗುತ್ತೆ. ಮತ್ತೆ ಇನ್ನೊಂದು ನೋಡ್ಬೋದು ನೀವು, i5 generation ಸ್ವಲ್ಪ ಲೋ ಪ್ರೈಸಲ್ಲಿ ನೋಡ್ತಿದ್ದೀರಾ ಅಂದರೆ Dell Latitude E5270, i5 six generation, 8 GB RAM, 256 GB SSD, with 16,990ಗೆ price ನಿಮ್ದಾಗುತ್ತೆ. With one month spare warranty, one year service ವಾರಂಟಿಗೆ ಲ್ಯಾಪ್‌ಟಾಪ್ ನಿಮ್ದಾಗುತ್ತೆ. ನೆಕ್ಸ್ಟ್ ನೀವು ಆಪಲ್ ಪ್ರಿಯಕರ್ ಆಗಿದ್ರೆ ಕೂಡ Apple MacBook Pro A2141, Intel Core i7 nine generation with 16 inches screen, Retina display, 16 GB RAM, 512 GB SSD, price ಬಂದ್ಬಿಟ್ಟು ಜಸ್ಟ್ ನಿಮಗೆ 36,990ಗೆ ಲ್ಯಾಪ್‌ಟಾಪ್ ಸಿಗುತ್ತೆ. With one month spare warranty, one year service ವಾರಂಟಿಗೆ ಲ್ಯಾಪ್‌ಟಾಪ್ ನಿಮ್ದಾಗುತ್ತೆ ಸರ್. ನೆಕ್ಸ್ಟ್ ನೀವು ಟೆಂತ್ ಅಲ್ಲ, ಲೆವೆಂತ್ ಅಲ್ಲ, 12 ಜನರೇಷನ್ ಲ್ಯಾಪ್‌ಟಾಪ್ ಕೂಡ ನಮ್ಮ ಹತ್ರ ರೀಫರ್ಬಿಶ್ಗಳು ಅವೈಲೇಬಲ್ ಇದೆ. ಅದ್ರಲ್ಲಿ ನೀವು ನೋಡ್ಬೋದು, Dell Latitude 7430, Intel Core i5 12 generation, ₹30,999ಗೆ ಈ ಲ್ಯಾಪ್‌ಟಾಪ್ ನಿಮ್ದಾಗುತ್ತೆ with one month spare warranty, one year service ವಾರಂಟಿಗೆ. 11 generation ಅಲ್ಲಿ ನೋಡ್ತಿದ್ದೀರಾ ಅಂದ್ರೆ HP ProBook 440 G8, Intel Core i5 11 generation, 13.3 inches screen, 16 GB RAM, 512 GB SSD, just ನಿಮಗೆ 30,000ಕ್ಕೆ ಈ ಲ್ಯಾಪ್‌ಟಾಪ್ ಸಿಗುತ್ತೆ. 11 generation model, 16 GB, 512 GB ಇದೆ ನಿಮಗೆ ಇದರಲ್ಲಿ. ವೀಕ್ಷಕರೇ, ನೀವು ನೆಕ್ಸ್ಟ್ ನೋಡ್ಬೋದು MacBook Air A3113 M3 laptop, M3 processor with ಇನ್ನೂ ವಾರಂಟಿಯಲ್ಲಿ ಇದೆ. ಇದು ಬಂದ್ಬಿಟ್ಟು ನಿಮಗೆ ಬಂದ್ಬಿಟ್ಟು ಜಸ್ಟ್ ನಿಮಗೆ 72,990ಗೆ ಈ ಲ್ಯಾಪ್‌ಟಾಪ್ ನಿಮ್ದಾಗುತ್ತೆ. With 8 GB RAM, 256 GB SSDಯಲ್ಲಿ ಈ ಪ್ರೊಸೆಸರ್ ಲ್ಯಾಪ್‌ಟಾಪ್ ನಿಮ್ದಾಗುತ್ತೆ. ಬರೀ ನಾವು ಲ್ಯಾಪ್‌ಟಾಪ್ ಮಾತ್ರ ಫೇಮಸ್ ಅಲ್ಲ, ಸರ್ವಿಸಸ್ ಕೂಡ ನಾವು ಫೇಮಸ್ ಇದ್ದೀರಿ. ಎಕ್ಸಾಂಪಲ್ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನೀವು ಈಗ ಲ್ಯಾಪ್‌ಟಾಪ್ store ಮಾರ್ತಳ್ಳಿಯಲ್ಲಿ ಲ್ಯಾಪ್‌ಟಾಪ್ ತಗೊಂಡ್ರೆ ಬೆಂಗಳೂರಲ್ಲಿ ನಮ್ಮ ಕಡೆ ಇರೋ ಎಲ್ಲ ಬ್ರಾಂಚಲ್ಲಿ ಕೂಡ ನೀವು ಸರ್ವಿಸಸ್ ಮಾಡ್ಕೊಬೋದು. ಅದಲ್ಲದೆ ಆಲ್ ಓವರ್ ಇಂಡಿಯಾ, ಕೋಲ್ಕತ್ತಾ, ಮುಂಬೈ, ಚೆನ್ನೈ, ಹೈದ್ರಾಬಾದ್ ಇದೆಲ್ಲ ಕಡೆ ಕೂಡ ನಮ್ಮ ಹತ್ರ ಸರ್ವಿಸಸ್ ಅವೈಲೇಬಲ್ ಇರುತ್ತೆ. ನೀವು ಇವಾಗ ನೋಡ್ಬೋದು, ನಮ್ಮ ಕಡೆ ಸರ್ವಿಸಸ್ ಕೂಡ ಮಾಡೋರು ಕೂಡ ಅವೈಲೇಬಲ್ ಇದ್ದಾರೆ. ನಮ್ಮ ಕಡೆ ಎಲ್ಲ ಥರ ಸರ್ವಿಸಸ್ ಕೂಡ ಅವೈಲೇಬಲ್ ಇದೆ. ಹೆಂಗಂದ್ರೆ ಸಾಫ್ಟ್ವೇರಿಂದ ಹಾರ್ಡ್ವೇರು, ಮದರ್ ಬೋರ್ಡ್ ಡೆಡ್ ಆದರೆ ಕೂಡ ಅವ್ರ ಲ್ಯಾಪ್ಟಾಪ್ಸ್ಗಳ ಸರ್ವಿಸಸ್ ಎಲ್ಲ, ಎಲ್ಲ ಥರದ ಸರ್ವಿಸಸ್ಸು ನಿಮ್ಗೆ ಮಾಡ್ಕೊಡ್ತಾರೆ. ಬರೀ ನಮ್ಮ ಹತ್ರ ಲ್ಯಾಪ್ಟಾಪ್ಸ್ ಅಲ್ಲ, ಸ್ಪೇರ್ ಪಾರ್ಟ್ಸ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ಎಕ್ಸಾಂಪಲ್ ನೀವು ನೋಡ್ಬೋದು, external hard disk, antivirus, external mouse ಎಲ್ಲ ನಿಮಗೆ ಇಲ್ಲಿ ಅವೈಲಬಿಲಿಟಿಯಲ್ಲಿ ಸಿಗುತ್ತೆ. ಈಗ ನಮ್ಮ ಕಡೆ ರೀಫರ್ಬಿಶ್ ಲ್ಯಾಪ್‌ಟಾಪ್ ನೀವು ಪರ್ಚೇಸ್ ಮಾಡಿದ್ರೆ ಏನೇನು ಆಫರ್ ಸಿಗುತ್ತೆ ಅಂತ ಕೂಡ ಹೇಳ್ತೀನಿ ಬನ್ನಿ. ನೋಡಿ, ಏನಂದ್ರೆ ಎಕ್ಸಾಂಪಲ್ ಹೊಸ ಬ್ಯಾಗ್ಸು, ಮತ್ತು ಆ್ಯಂಟಿ ವೈರಸ್ಸು, ಹೊಸ ಬಾಕ್ಸ್ ಪೀಸ್ ಅಡಾಪ್ಟರ್ಸು, ಮತ್ತು ಪೆನ್ ಡ್ರೈವು, ಮತ್ತು ಮೌಸು, ಈ ನಾಲ್ಕರಲ್ಲಿ ಎದನ ಎರಡು ನಿಮ್ದಾಗುತ್ತೆ. ಯಾವ ಲ್ಯಾಪ್‌ಟಾಪ್ ಸ್ಟೋರಲ್ಲಿ ಬೆಂಗಳೂರಲ್ಲಿ ನೀವು ಎಲ್ಲಿ ಹೋದ್ರೇನು ನಿಮಗೆ ಎಲ್ಲ ಥರದ ಆಫರ್ಸ್ಗೂ ನಿಮ್ಗೆ ಅವೈಲೇಬಲ್ ಇಲ್ಲಿರುತ್ತೆ.
ನಿಮ್ಮ ಲ್ಯಾಪ್‌ಟಾಪ್ ಸ್ಟೋರ್ನಲ್ಲಿ ಲ್ಯಾಪ್‌ಟಾಪ್ ತೊಗೊಂಡ್ರೆ EMI options ಎಲ್ಲ ಇದೆಯಾ ಮೇಡಮ್?
ಹೌದು ಸರ್, EMI options ಕೂಡ ಇದೆ. ಬಜಾಜ್ ಫಿನಾನ್ಸ್ ಆಪ್ಷನ್ ಇದೆ ಮತ್ತು ನಿಮಗೆ ಕ್ರೆಡಿಟ್ ಕಾರ್ಡ್ ಆಪ್ಷನ್ ಇದೆ. ಅದ್ರಲ್ಲಿ ಬಂದು ಕೂಡ ನೀವು ಪರ್ಚೇಸ್ ಮಾಡ್ಕೊಬೋದು.
ಇನ್ನು ನಿಮ್ಮ ಸ್ಟೋರ್ಗಳು ಎಲ್ಲೆಲ್ಲಿ ಲೊಕೇಟ್ ಆಗಿದೆ ಮೇಡಮ್?
ನಮ್ಮ ಸ್ಟೋರ್ ಬೆಂಗಳೂರಲ್ಲಿ ಮಾರ್ತಳ್ಳಿ, ಮಲ್ಲೇಶ್ವರಂ, ಜಯನಗರ್, ಕೋರಮಂಗಲ, HSR layout, Kammanahalli, ಈ ಥರ ಎಲ್ಲ ಕಡೆನೂ ನಮ್ಮ ಬ್ರಾಂಚಸ್ಗಳು ಅವೈಲೇಬಲ್ ಇದೆ ಸರ್. ಸರ್, ಬೆಂಗಳೂರಲ್ಲಿ ಮಾತ್ರ ಅಷ್ಟೇ ಅಲ್ಲ, ಆಲ್ ಓವರ್ ಇಂಡಿಯಾ, ಚೆನ್ನೈ, ಹೈದರಾಬಾದ್, ಮುಂಬೈ, ಪುಣೆ, ಕೋಲ್ಕತ್ತಾ ಇದೆಲ್ಲ ಕಡೆ ನಮ್ಮ ಬ್ರಾಂಚಸ್ ಇದೆ.
ಮೇಡಮ್, ಈಗ ಕೊನೆಯದಾಗಿ ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು ಮೇಡಮ್?
ಸರ್, ನೀವು ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅದಲ್ಲದೆ ಮಾರ್ತಳ್ಳಿ ಬ್ರಾಂಚ್ಗೆ ವಿಸಿಟ್ ಮಾಡ್ತೀರಾ ಅಂದರೆ ಅನ್ನಯ್ಯ ರೆಡ್ಡಿ building, near HP petrol bunk, next Sudarshan Silks ಹತ್ರ ನಮ್ಮ ಲ್ಯಾಪ್‌ಟಾಪ್ store ಮಾರ್ತಳ್ಳಿ ಇದೆ ಸರ್.